ಭಾರತೀಯ ಜನತಾ ಪಕ್ಷದ ಬದಿಯಡ್ಕ ಪಂಚಾಯತಿನ ನೇತೃತ್ವದಲ್ಲಿ ನಡೆಯುವಂತಹ 5/10/2025 ಆದಿತ್ಯವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ VM auditorium ಬೇಳ, ಇದರಲ್ಲಿ ಬದಿಯಡ್ಕ ಗ್ರಾಮ ಪಂಚಾಯತಿನ ಕಾರ್ಯಕರ್ತರ ಸಮಾವೇಶ ಹಾಗೂ ರಜತ ಶಂಕರ ಮಹೋತ್ಸವ 2025 ಸತತ 5 ವರ್ಷಗಳ ಕಾಲ, 25 ವರ್ಷಗಳ ಕಾಲ ಬದಿಯಡ್ಕ ಗ್ರಾಮ ಪಂಚಾಯತ್ ಸದಸ್ಯರಾಗಿ 25 ವರ್ಷಗಳ ಕಾಲ ಜನಸೇವೆಯನ್ನು ಮಾಡಿ ಮುನ್ನಡೆಗೈದಂತಹ ಕಾಸರಗೋಡು ಜಿಲ್ಲೆಯಲ್ಲೇ ಬಹುಶಃ ಏಕೈಕ ಮೆಂಬರು ಅದು ಡಿ ಶಂಕರ ಅಂತ ಹೇಳಲಿಕ್ಕೆ, ಶಂಕರ ಅಂತ ಹೇಳಿದರೂ ಕೂಡ ತಪ್ಪಾಗಲಾರದಂತಹ ಸೇವೆಯನ್ನು ಮಾಡಿದಂಥ ಅವರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಈ ಸಭಾಂಗಣದಲ್ಲಿ ನಾವು ಇವತ್ತು ಇಟ್ಟುಕೊಂಡಿದ್ದೇವೆ. ಇದರ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುವವರು ಭಾರತೀಯ ಜನತಾ ಪಕ್ಷದ ಬದಿಯಡ್ಕ ಪಂಚಾಯತ್ ಅಧ್ಯಕ್ಷರಾಗಿರತಕ್ಕಂಥ ಶ್ರೀಯುತ ವಿಶ್ವನಾಥ ಪ್ರಭುಗಳು. ಅವರಿಗೆ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಲಿರುವವರು ಈ ಪ್ರದೇಶದ ಬಹುತೇಕ ಮಂದಿಯ ಚಿರಪರಿಚಿತರು, ಪ್ರಸಿದ್ಧ ಜ್ಯೋತಿಷರಾಗಿರತಕ್ಕಂಥ ಶ್ರೀ ಕೃಷ್ಣಮೂರ್ತಿ ಕುದ್ಕೋಳಿ ಅವರು ಇಂದಿನ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಲಿದ್ದಾರೆ. ಅವರಿಗೆ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಬದಿಯಡ್ಕ ಮಂಡಲ ಅಧ್ಯಕ್ಷರಾಗಿರತಕ್ಕಂಥ ಶ್ರೀಯುತ ಗೋಪಾಲಕೃಷ್ಣ ಮುಂಡೋಲುಮೂಲೆ ಅವರಿಗೂ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಲ್ಲಿ ಕಾಸರಗೋಡು ಜಿಲ್ಲಾ ಉಪಾಧ್ಯಕ್ಷರು, ಬದಿಯಡ್ಕ ಪಂಚಾಯತಿನ ಸದಸ್ಯರು, ನಾಳ್ದಿನ ಶಂಕರ ಅವರಿಗೆ ಅಭಿನಂದನಾ ಕಾರ್ಯಕ್ರಮಕ್ಕೆ ಅವರನ್ನೇ ಆಯ್ಕೆ ಮಾಡಿದ್ದು, ಅವರೇ ವೇದಿಕೆಯಲ್ಲಿದ್ದಾರೆ. ಅವರಿಗೂ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಬದಿಯಡ್ಕ ಮಂಡಲ ನಿಕಟಪೂರ್ವ ಅಧ್ಯಕ್ಷರು ಆಗಿರತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾಗಿರತಕ್ಕಂಥ ಶ್ರೀಯುತ ಹರೀಶ್ ನಾರಂಪಾಡಿ ಅವರಿಗೂ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ಸಂತೋಷ್ ಕುಮಾರ್ ಮಾನ್ಯ ಅವರಿಗೂ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನಾಳ್ದು ನಡೆಯುವಂತಹ ಕಾರ್ಯಕ್ರಮದ ಚೇರ್ಮನ್ ಆಗಿರತಕ್ಕಂಥ ಶ್ರೀಯುತ ಮಹೇಶ್ ಒಳಕುಂಜ ಅವರಿಗೂ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ನಾಳ್ದಿನ ಕನ್ವೆನ್ಷನ್ನ ಕನ್ವೀನರ್ ಆಗಿರತಕ್ಕಂಥ ಮಂಜು ಮಾನ್ಯ ಇವರಿಗೂ ನನ್ನ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಲ್ಲಿ ವೇದಿಕೆಯ ಮುಂಭಾಗದಲ್ಲಿರತಕ್ಕಂಥ ಈ ಊರಿನ ಪರ ಊರಿನ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ಕೃಷ್ಣಮೂರ್ತಿ ಪುದುಕೋಳಿ ಅವರೇ ಹಾಗೂ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ BJP ನಾಯಕರೇ ಹಾಗೂ ನಮ್ಮ ವೇದಿಕೆ ಮುಂಭಾಗ ಆಸೀನರಾಗಿರುವ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳೇ ಹಾಗೂ ಮಾಧ್ಯಮದವರೇ, ನಾಡ್ದು 5ನೇ ತಾರೀಕು ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಡಿ ಶಂಕರ ಅವರು ಸತತ ಸೋಲಿಲ್ಲದ ಸರದಾರ, 25ನೇ ವರ್ಷ ಅವರು ಸದಸ್ಯರಾಗಿ, ಪಂಚಾಯತ್ ಸದಸ್ಯರಾಗಿ 25 ವರ್ಷ ಆಯಿತು. ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಕ್ಷ ಇಟ್ಟುಕೊಂಡಿದೆ. ಅವರು ಸೋಲಿಲ್ಲದ ಸರದಾರ ಮಾತ್ರ ಅಲ್ಲ, ನಾನು ಮೆಂಬರಾಗಿರುವಾಗ ನನಗೆ ತುಂಬ ಸಹಾಯ ಮಾಡಿದವರು. ಯಾಕಂತೇಳಿದರೆ ನನಗೆ ಫಸ್ಟ್ ಮೆಂಬರಾದ ಸಮಯದಲ್ಲಿ ಕೆಲವು ವಿಷಯಗಳನ್ನು ಕೇಳಬೇಕಾದರೂ ಏನಿದ್ದರೂ ಅವರು ತನ್ನ 25 ವರ್ಷಗಳ ಅನುಭವ, ಅವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರ ಆ ಸಹಾಯವನ್ನು ಯಾವಾಗಲೂ ನಾವು ಮರೀಲಿಕ್ಕಿಲ್ಲ. ಅದಲ್ಲದೆ ಅವರ ಈ 25 ವರ್ಷದ ಸತತ ಅವರ ಈ ಪರಿಶ್ರಮದ ಫಲವಾಗಿ ಇವತ್ತು ಅವರನ್ನು ನಾಡ್ದು ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ಹಾಗೆ ಕಾರ್ಯಕರ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಡ್ದು ನೀವು ಮಾತ್ರ ಅಲ್ಲ, ನಿಮ್ಮವರನ್ನ ಎಲ್ಲರನ್ನು ಸಾಧಾರಣ ಆ ಕಾರ್ಯಕ್ರಮದೊಂದು 1000 ಜನದ ಮೇಲೆ ಆಗಬೇಕು. ಯಾಕಂತೇಳಿದರೆ ಶೋಭಾ ಸುರೇಂದ್ರನ್ ಬರ್ತಾರೆ, ನಳಿನ್ ಕುಮಾರ್ ಕಟೀಲ್ ಬರ್ತಾರೆ, ಹಾಗೆ ಎಲ್ಲ ಲೀಡರ್ಗಳು ಬರುವಾಗ ನಾವು ಸಾಧಾರಣ ಒಂದು 1000 ಜನಸಂಖ್ಯೆ ಮೇಲೆ ಒಂದೊಂದು ವಾರ್ಡಿಂದ ಒಂದು 100 ಜನ ಆದರೂ ಕರ್ಕೊಂಡು ಬರಬೇಕು ಅಂತ ಹೇಳಿ ನಿಮ್ಮೆಲ್ಲರನ್ನು ಕೇಳಿಕೊಂಡು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ನಮ್ಮ ಕೃಷ್ಣಮೂರ್ತಿ ಪುದುಕೋಳಿಯವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹರಿ ಓಂ. ವೇದಿಕೆಯಲ್ಲಿ ಇರುವ ಎಲ್ರಿಗೂ ವಂದಿಸ್ತಾ, ಸಭೆಯಲ್ಲಿ ಆಸೀನರಾಗಿರುವ ಸಭ್ಯ ಸಭಾಸದರಿಗೂ ನಮಸ್ಕರಿಸ್ತಾ, ಇವತ್ತು ನಮ್ಮವರೇ ಆಗಿರುವ ಶಂಕರ ಡಿ ಇವರ ರಾಜಕೀಯ ಜೀವನದ 25ನೇ ವರ್ಷ ರಜತ ಸಂಭ್ರಮವನ್ನು ಆಚರಿಸುವುದು ಎಂಬುದಾಗಿ ಅವರ ಅಭಿಮಾನಿಗಳು, ಅದೇ ರೀತಿ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ತೀರ್ಮಾನಿಸಿದ್ದಾರೆ. ಹಾಗಿರುವಾಗ ರಾಜಕೀಯದಲ್ಲಿ ಸತತವಾಗಿ 25 ವರ್ಷ ಒಂದು ಪಂಚಾಯತಿನ ಸದಸ್ಯರಾಗಿ ಮುಂದುವರಿತಾರೆ ಅಂತ ಹೇಳಿ ಆದರೆ ಅವರ ರಾಜಕೀಯದ ಒಂದು ಹೆಜ್ಜೆ ಎನ್ನುವಂತಹದ್ದು ಗಮನಾರ್ಹವಾಗಿರುವಂತಹದ್ದು. ಈ ನಿಟ್ಟಿನಲ್ಲಿ ಶಂಕರ್ ಅವರು ಎಲ್ಲರ ಆತ್ಮೀಯತೆಯನ್ನು ಬಳಸಿಕೊಂಡು ಎಲ್ಲರಿಗೂ ಕೂಡ ಕಾಯಕವೇ ಕೈಲಾಸ ಅಥವಾ ಸಮಾಜ ಸೇವೆಯೇ ದೇವರ ಸೇವೆ ಎನ್ನುವ ರೀತಿಯಲ್ಲಿ ಮುಂದುವರೆದು ಬಂದಿದ್ದಾರೆ. ನಮಗೆಲ್ಲರಿಗೂ ಕೂಡ ಪರಿಚಿತರಾಗಿರುವಂತಹವರ 25ನೇ ವರ್ಷದ ರಾಜಕೀಯ ಜೀವನ ಎನ್ನುವಂತಹ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುತ್ತಾ ಇರುವಂತಹದ್ದು ಒಂದು ಸ್ತುತ್ಯರ್ಹವಾದಂತಹ ಕಾರ್ಯಕ್ರಮ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇವತ್ತು ಕೂಡ ಎಲ್ಲ ಕಾರ್ಯಕರ್ತರು ಕೂಡ ಸೇರಿ ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಬೇಕು ಎಂಬ ಉದ್ದೇಶದಿಂದ ಇದರ ಬಿಡುಗಡೆಯ ಸಮಾರಂಭವನ್ನು ವೈಭವೋಪೇತವಾಗಿ ನೆರವೇರಿಸಿದ್ದಾರೆ. ಇದರಲ್ಲಿ ಸಹಕರಿಸ್ತಾ ಇರುವಂಥ ಎಲ್ರಿಗೂ ಕೂಡ ಆ ಕಾರ್ಯವು ಯಶಸ್ವಿ ಆಗುವಂತೆ ಭಗವಂತ ಪ್ರೇರಣೆಯನ್ನು ಕೊಟ್ಟು ಮುಂದಿನ ಅವರ ಆ ಕಾರ್ಯಕ್ರಮ ಅತ್ಯಂತ ನಭೂತೋ ಎನ್ನುವ ರೀತಿಯಲ್ಲಿ ಜರುಗಿ ಯಶಸ್ವಿಯಾಗಲಿ, ಆ ಕಾರ್ಯಕ್ರಮ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳುವ ರೀತಿಯಲ್ಲಿ ನಡೆಯಲಿ ಎಂಬುದಾಗಿ ಹೇಳ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತುಗಳು ಆಡಬೇಕು ಅಂತೇಳಿ ಮಂಡಲ ಅಧ್ಯಕ್ಷರಾದ ಗೋಪಾಲಕೃಷ್ಣ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಹಾಗೂ ಸಭೆಯಲ್ಲಿರುವಂಥ ಎಲ್ಲರಿಗೂ ನಮಸ್ಕರಿಸ್ತಾ, ಇಂದು ನಾವೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮದ ಆಮಂತ್ರಣ ಬಿಡುಗಡೆಯನ್ನು ಮಾಡಿದ್ದೇವೆ. ಹಿರಿಯರಾದ ಕೃಷ್ಣಮೂರ್ತಿ ಅಣ್ಣನವರ ಆಶೀರ್ವಾದದೊಂದಿಗೆ ಈ ಬಿಡುಗಡೆ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ನಮಗೆ ಗೊತ್ತಿರ್ಬೋದು, ಈಗ ಸಂಘಕ್ಕೆ 100 ವರ್ಷ, 100ನೇ ವರ್ಷದಲ್ಲಿ ರಾಷ್ಟ್ರೀಯ ಸ್ವಯಂ ಸಂಘ ಇದೆ. ಸಂಘದ ಸಹ ಸಂಘಟನೆಯಾದಂಥ ಭಾಜಪ, ಆ ಭಾಜಪ ಈ ದೇಶದ ಸಾಧಾರಣದಲ್ಲಿ ಸಾಧಾರಣವಾದಂಥ ಕಾರ್ಯಕರ್ತರನ್ನು ಉನ್ನತ ಮಟ್ಟಕ್ಕೆ ಏರಿಸುವುದರಲ್ಲಿ ಒಂದು ದೊಡ್ಡ ಒಂದು ಶಕ್ತಿ. ಅದರಲ್ಲಿ ನಮಗೆ ಗೊತ್ತಿರ್ಬೋದು, ಇವತ್ತಿನ ಪ್ರಧಾನಮಂತ್ರಿಯವರು 11 ವರ್ಷಗಳ ಕಾಲ ನಮ್ಮ ದೇಶವನ್ನು ಆಡಳಿತ ಮಾಡುವಂಥ ಪ್ರಧಾನಮಂತ್ರಿಯವರು, ಹಾಗೆ ನೂರಾರು ಕಾರ್ಯಕರ್ತರು ಸೃಷ್ಟಿ ಮಾಡಿದಂಥ ಒಂದು ಸಂಘಟನೆ ರಾಷ್ಟ್ರೀಯ ಸ್ವಯಂ ಸಂಘ. ಹಾಗೆ ಭಾಜಪದಲ್ಲಿ ಕೂಡ ಹಲವಾರು ಜನರಿಗೆ ಸಾಧಾರಣದಲ್ಲಿ ಸಾಧಾರಣ ಅಂತ ನನ್ನಂಥ ಹಾಗೂ ಶಂಕರಣ್ಣನಂಥ ಹಲವಾರು ಕಾರ್ಯಕರ್ತರನ್ನು ಮುಂದೆ ತಂದಂಥ ಒಂದು ಸಂಘಟನೆ ಭಾಜಪ. ಶಂಕರಣ್ಣ ಹಿಂದುಳಿದ ವರ್ಗ, ಈ ಪ್ರದೇಶದ, ಈ ಹಳ್ಳಿ ಪ್ರದೇಶದ ಹಿಂದುಳಿದ ವರ್ಗದಲ್ಲಿ ಇದ್ದಂಥ ಹುಟ್ಟಿ ಬೆಳೆದಂಥ ಓರ್ವ ಸಾಮಾನ್ಯರಲ್ಲಿ ಸಾಮಾನ್ಯರಾದಂಥ ಕಾರ್ಯಕರ್ತರು. ಅವರನ್ನು ಪಕ್ಷ ಅವರಿಗೆ ಎಲ್ಲ ರೀತಿಯಲ್ಲಿ ಕೂಡ ಹುದ್ದೆಗಳನ್ನು ನೀಡಿ ಅವರನ್ನು ಇಂದು ಸಮಾಜದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡಿದೆ. ಅದರ 25 ವರ್ಷಗಳ ಕಾಲ ಅವರು ಈ ಹಳ್ಳಿಯ, ಈ ಪ್ರದೇಶದ ಬದಿಯಡ್ಕ ಗ್ರಾಮ ಪಂಚಾಯತಿನ ಜನರ ಸೇವೆಯನ್ನು ಮಾಡಿದ್ದಾರೆ. ಒಂದು 5 ವರ್ಷ ಮೆಂಬರಾಗಿ ಜನರ ಸೇವೆ ಮಾಡೋದಂದರೆ ದೊಡ್ಡ ವಿಷಯ. ಆದರೆ 25 ವರ್ಷಗಳ ಕಾಲ ಜನರ ಸೇವೆ ಮಾಡೋದಂದರೆ ಅದನ್ನು ನಾವು ಇನ್ನು ಅವರಿಗೆ ಎಷ್ಟೇ ಅಭಿನಂದನೆ ಸಲ್ಲಿಸಿದರೂ ಸಾಕಾಗುವುದಿಲ್ಲ. ಅಂಥ ಸೇವೆಯನ್ನು ಅವರು ಅವರ ಜೀವನದಲ್ಲಿ, ಒಂದು ವ್ಯಕ್ತಿಯ ಜೀವನದಲ್ಲಿ 25 ವರ್ಷಗಳ ಕಾಲ ಅವರು ನೀಡಿದ್ದಾರೆ. ಅದಕ್ಕೆ ನಮಗೆ ಪ್ರೇರಣೆಯಾಗಿ ಸಂಘವು ಹಾಗೂ ಅವರನ್ನು ಮುಂದೆ ತಂದಂಥ ಭಾಜಪವು ಇರ್ಬೋದು. ಆದರೆ ಓರ್ವ ವ್ಯಕ್ತಿ ಅದರಲ್ಲಿ ಪೂರ್ಣವಾಗಿ ತನ್ನನ್ನು ತೊಡಗಿಸಿಕೊಂಡು ಈ ಸಮಾಜ ಸೇವೆಯಲ್ಲಿ 25 ವರ್ಷಗಳ ನಿರಂತರವಾದ ಸೇವೆಯನ್ನು ನೀಡಿದ್ದಾರೆ. ಅಂಥವರಿಗೆ ನಾವೊಂದು ಒಳ್ಳೆಯ ಅಭಿನಂದನೆ ನೀಡಬೇಕೆನ್ನುವುದು ಪಕ್ಷದ ಎಲ್ಲರ ಕಾರ್ಯಕರ್ತರ ಒಂದು ಅಭಿಲಾಷೆ ಇತ್ತು. ನಾವು ಬರುವ 5ನೇ ತಾರೀಕಿಗೆ ಬೇಳ VM ಆಡಿಟೋರಿಯಂನಲ್ಲಿ ಈ ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಪಕ್ಷದ ಬದಿಯಡ್ಕ ಮಂಡಲದ ವತಿಯಿಂದ ನಾನು ಅಭಿನಂದನೆಯನ್ನು ತಿಳಿಸ್ತಾ ನನ್ನ ಒಂದೆರಡು ಮಾತನ್ನು ಕೊನೆಗೊಳಿಸ್ತೇನೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತೇಳಿ ಸಂತೋಷ್ ಕುಮಾರ್ ಮಾನ್ಯ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲರನ್ನ ಗೌರವಿಸುತ್ತಾ, ಈಗಾಗಲೇ ಎಲ್ಲ ಹೇಳಿದಾಗೆ ಶಂಕರಣ್ಣ, ಡಿ ಶಂಕರಣ್ಣ ಅವರು ಯಾವುದೇ ಒಂದು ಪಂಚಾಯತ್ ಸದಸ್ಯರಾದರೂ ಕೂಡ ಒಂದನೇ ಅವಧಿ, ಎರಡನೇ ಅವಧಿ ಹಾಗೆ ಅವಧಿ ಲೆಕ್ಕ ಆಗ್ತದೆ ಬಿಟ್ಟರೆ ಒಂದನೇ ಅವಧಿ ಆಗುವಾಗ ಆ್ಯಂಟಿ ಇನ್ಕಂಬೆನ್ಸಿ ಔಟ್ಸ್ಗಳು ಹೇಗೆ ಬರ್ತದೆ ಹೇಳಿದರೆ ಮುಂದಿನ ಅವಧಿಗೆ ಅವರು ಹುಡುಕಬೇಕಾಗ್ತದೆ, ಏನು ಮಾಡ್ಬೋದು ಏನು ಮಾಡೋದು ಅಂತ. ಆ ನಿಟ್ಟಿನಲ್ಲಿ ಸತತ 5 ಅವಧಿಗಳಿಗೆ ಅಂದರೆ 25 ವರ್ಷ ಸತತವಾಗಿ ಗೆದ್ದು ಬಂದಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅವರೊಬ್ಬರು ಅಜಾತಶತ್ರು, ಅದೇ ರೀತಿ ನಿಜಕ್ಕೂ ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳ್ಕೊಂಡಿರುವ ಒಬ್ಬರು ಸರಳ ವ್ಯಕ್ತಿತ್ವದ ಇವರಿಗೆ ಭಾಜಪದ ಲೆಕ್ಕದಲ್ಲಿ ರಜತ ಶಂಕರ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಇದೇ ಬರುವ ಅಕ್ಟೋಬರ್ 5ನೇ ತಾರೀಕಿನಂದು ಜರುಗಲಿಕ್ಕಿದೆ. ಈ ರಜತ ಶಂಕರ ತುಂಬ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸುತ್ತಾ, ಅದೇ ರೀತಿ ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದಂತಹ ನನ್ನ ಗುರುಗಳಾದ ಕೃಷ್ಣಮೂರ್ತಿ ಅಣ್ಣನವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಜರುಗಲಿ ಅಂತ ಹಾರೈಸ್ತಾ ಇದ್ದೇನೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಹರೀಶ್ ನಾರಂಪಾಡಿಯವರು ಎರಡು ಮಾತುಗಳಾಡುವಂತ ಕೇಳಿಕೊಳ್ತಾ ಇದ್ದೇನೆ.
എല്ലാവർക്കും നമസ്കാരം. 25 വർഷമായിട്ട് ജനങ്ങളുടെ സേവ നടത്തുന്ന ഒരു വ്യക്തി, പാർട്ടിയിൽ കുറേ അതിനേക്കാളും മുമ്പ് തന്നെ പാർട്ടിയുടെ പ്രവർത്തനമായിട്ട് മുന്നോട്ട് പോകുന്നു. ഒരു പ്രാവശ്യം രണ്ട് പ്രാവശ്യം, കൂടുതലെന്ന് പറഞ്ഞാൽ 2 ടർമാണ് ജനങ്ങൾ തിരഞ്ഞെടുത്തിട്ട് ഒരു ജനപ്രതിനിധിയെ അയക്കൽ. പക്ഷെ 5 ടർമിൽ നിന്നിടത്തെല്ലാം വിജയിച്ച് വന്ന ഒരു ആളാണ് ശങ്കരേട്ടൻ. അപ്പം ശങ്കരേട്ടനും ജനങ്ങളുമായിട്ട് ഏത് രീതിയിലാണ് അടുപ്പമുള്ളതായിട്ട് എല്ലാവർക്കും ഊഹിച്ചാൽ മതിയാവും. അങ്ങനെയുള്ള ഒരു ശങ്കരേട്ടനെ പാർട്ടിയുടെ നേതൃത്വത്തിൽ അടുത്ത ഒക്ടോബർ 5-ാം തീയതി അഭിനന്ദിക്കാൻ വേണ്ടി തീരുമാനിച്ചിട്ടുണ്ട്. നല്ല കാര്യമാണ് പാർട്ടി ചെയ്യുന്നത്.
ഒരു ജനങ്ങളുടെ മുമ്പിൽ അഭിനന്ദനം, ജനങ്ങൾ അറിഞ്ഞു കൊടുക്കുന്ന അഭിനന്ദനം എന്ന് പറയുന്നത് ഒരു വ്യക്തിക്ക് കിട്ടുന്ന ഏറ്റവും വലിയ ഭാഗ്യമാണ്. ആ ഒരു ഭാഗ്യത്തിൻ്റെ ഉടമയായി ശങ്കരണ്ണൻ മാറിയിരിക്കുന്നു. ഈ ഒരു പരിപാടി വിജയിപ്പിക്കേണ്ടത് നമ്മുടെ എല്ലാവരുടെയും കടമയാണ്. ഇനി വരുന്ന ജനപ്രതിനിധികൾക്ക് ഒരു മാതൃകാപരമായിട്ടുള്ള പ്രവർത്തകനാണ് ഡി ശങ്കരണ്ണൻ. ജനങ്ങളുടെ ഇടയിൽ പ്രവർത്തിച്ചുകൊണ്ട് അവരുടെ കഷ്ടങ്ങളിലും സുഖങ്ങളിലും പങ്കാളിയായിക്കൊണ്ട് അവർക്ക് എൻ്റെ കഴിവിൻ്റെ പരമാവധി, അയാളെ സാമ്പത്തികത്തെക്കുറിച്ചൊന്നും ഞാൻ പറയേണ്ടതില്ല, എൻ്റെ ബുദ്ധിമുട്ടുകളൊക്കെ മാറ്റിവെച്ചുകൊണ്ട് ജനങ്ങൾക്ക് വേണ്ടി പ്രവർത്തിക്കുന്ന ഒരു വ്യക്തിയാണ് ശങ്കരണ്ണൻ. അങ്ങനെയുള്ള ശങ്കരണ്ണനെ അഭിനന്ദിക്കാൻ വേണ്ടിയിട്ട് പാർട്ടി തീരുമാനിച്ചിട്ടുണ്ട്. നല്ല രീതിയിൽ ആ പരിപാടിയെ വിജയിപ്പിക്കേണ്ടത് നമ്മളെല്ലാവരുടെയും കടമയാണ്. ആ പരിപാടിക്ക് എല്ലാവിധ ആശംസകളും അറിയിക്കുന്നതോടൊപ്പം ഇപ്പോൾ അതിൻ്റെ ഇൻവിറ്റേഷൻ പുറത്തിറക്കുകയാണ്. അതിനെല്ലാവിധ ആശംസകളും നേർന്നുകൊണ്ട് വേദിയിലുള്ള ഗുരുക്കളായിട്ടുള്ള കൃഷ്ണമൂർത്തി പുതുക്കുളി അവരെയും സന്തോഷ് മാനിയെയും ഈ അവസരത്തിൽ അഭിനന്ദനം അറിയിച്ചുകൊണ്ട് എൻ്റെ രണ്ടു വാക്കുകൾ ഉപസംഹരിക്കുന്നു. വന്ദേ മാതരം.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತೇಳಿ ಮಹೇಶ್ ಒಳಕುಂಜ ಅವರಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ರಜತ ಶಂಕರ ಎನ್ನುವಂತಹ ಕಾರ್ಯಕ್ರಮ ಶ್ರೀಯುತ ಡಿ ಶಂಕರ್ ಅವರಿಗೆ ಅವರ ರಾಜಕೀಯ ಜೀವನದಲ್ಲಿ 25 ಸಂವತ್ಸರಗಳನ್ನು ಪೂರ್ತಿಗೊಳಿಸಿದ ಈ ಸಂದರ್ಭದಲ್ಲಿ ನಾವು ಸ್ವಲ್ಪ ಬದಿಯಡ್ಕ ಪಂಚಾಯತ್ನ ಸ್ವಲ್ಪ ಮಂದಿ ಸೇರಿಕೊಂಡು ಆಲೋಚನೆ ಮಾಡಿದಂತಹ ಕಾರ್ಯಕ್ರಮ ಶಂಕರಣ್ಣನಿಗೆ 25 ವರ್ಷ ರಾಜಕೀಯ ಜೀವನದಲ್ಲಿ ತುಂಬಿದ ಸಂದರ್ಭದಲ್ಲಿ ಒಂದು ಗೌರವ ಅಭಿನಂದನೆ ಎನ್ನುವ ಕಾರ್ಯಕ್ರಮ. ಇದನ್ನು ಪಂಚಾಯತ್ ಸಮಿತಿ ಹಾಗೂ ಮಂಡಲ ಸಮಿತಿಯ ಅವರ ಮುಂದಿಟ್ಟಾಗ ಈ ಕಾರ್ಯಕ್ರಮ ಮಾಡಲೇಬೇಕಾದ ಕಾರ್ಯಕ್ರಮ ಅನ್ನುವ ತೀರ್ಮಾನ ಬಂದು ಇವತ್ತು ಇದರ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇವತ್ತು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ ನಮ್ಮ ಗುರುಗಳು ಆಗಿರುವಂತಹ ಕೃಷ್ಣಮೂರ್ತಿ ಪುದುಕೋಳಿಯವರೇ, ಇವತ್ತಿನ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಬದಿಯಡ್ಕ ಪೂರ್ವ ಪಂಚಾಯತ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ವಿಶ್ವನಾಥ ಪ್ರಭು ಇವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಮಂಡಲ ಅಧ್ಯಕ್ಷರಾದ ಗೋಪಾಲಕೃಷ್ಣ ಇವರೇ, ಮಂಡಲ ಕಾರ್ಯದರ್ಶಿ ರವೀಂದ್ರ ಗೋಸಾಡ ಇವರೇ, ಈ ಕಾರ್ಯಕ್ರಮದ ಕಣ್ಮಣಿ ಡಿ ಶಂಕರ್ ಇವರೇ, ನಿಕಟಪೂರ್ವ ಮಂಡಲ ಅಧ್ಯಕ್ಷರಾದ ಸನ್ಮಿತ್ರ ಹರೀಶ್ ನಾರಂಪಾಡಿ ಇವರೇ, ಇವತ್ತು ವಿಶೇಷ ಅತಿಥಿಯಾಗಿ ಆಗಮಿಸಿದಂತಹ ಮಾನ್ಯ ನಮೋ ಬ್ರಿಗೇಡ್ ಇದರ ಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಉದ್ಯಮಿ ಸಂತೋಷ್ ಕುಮಾರ್ ಮಾನ್ಯವರೇ, ಸನ್ಮಿತ್ರ ಮಂಜುನಾಥ್ ಮಾನ್ಯವರೇ, ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಪ್ರಥಮ ಹೆಜ್ಜೆಯನ್ನು ಇಟ್ಟಂತಹ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರತ್ಯೇಕವಾಗಿ ನಮಗೆ ವಿಶೇಷ ಅತಿಥಿಗಳಾಗಿ ಆಗಮಿಸಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ಖ್ಯಾತ ಜ್ಯೋತಿಷಿಗಳು ಕೃಷ್ಣಮೂರ್ತಿ ಪುದುಕೋಳಿ ಅವರು. ಇವರು ಅದಲ್ಲದೆ ನಾವು ಕರೆದಾಗ ಆ ಕೂಡಲೇ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದದ್ದು ನಮ್ಮ ಪಾಲಿನ ಒಂದು ಸುಯೋಗ. ಈ ಕಾರ್ಯಕ್ರಮ ಇದರಿಂದಾಗಿ ಪ್ರಥಮ ಹೆಜ್ಜೆ ನಾವು ಪಾಸಾಗಿದ್ದೇವೆ. ಈ ಯಶಸ್ಸಿನ ಮೆಟ್ಟಲು ನಭೂತೋ ಎನ್ನುವಂತೆ, ಅವರು ಹೇಳಿದಾಗೆ ನಭೂತೋ ಎನ್ನುವಂತೆ ಈ ಕಾರ್ಯಕ್ರಮ ಯಶಸ್ವಿಯಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಎಲ್ಲ ಕಾರ್ಯಕರ್ತ ಬಂಧುಗಳ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಈಗಾಗಲೇ ಇದರೊಂದಿಗೆ ಬೃಹತ್ ಕಾರ್ಯಕರ್ತರ ಸಮಾವೇಶ, ಬದಿಯಡ್ಕ ಪಂಚಾಯತ್ ಮಟ್ಟದ ಬೃಹತ್ ಕಾರ್ಯಕರ್ತರ ಸಮಾವೇಶ ಕೂಡ ಹಮ್ಮಿಕೊಂಡಿದ್ದೇವೆ. ಕಡಿಮೆ ಪಕ್ಷ 1000ಕ್ಕಿಂತ ಮೇಲ್ಪಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಂಕರಣ್ಣನವರಿಗೆ ಅಭಿನಂದಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹೇಳಿದಂತೆ ಹಿಂದುಳಿದ ವಿಭಾಗದಿಂದ ಬಂದು 25 ವರ್ಷಗಳ ಕಾಲ ಜನಸೇವೆಗೆ ತನ್ನ ಜೀವನವನ್ನು ಮುಡಿಪಾಗಿಟ್ಟಂಥವರು ಶಂಕರಣ್ಣನವರು. ಅವರ ಈ ಸೇವೆಗೆ ನಾವೆಲ್ಲ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಅದು ಕಡಿಮೆ. ನಾವೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಎನ್ನುವ ಶುಭ ಹಾರೈಕೆಯೊಂದಿಗೆ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೇನೆ. ವಂದೇ ಮಾತರಂ.
ಈ ಕಾರ್ಯಕ್ರಮದ ಕೊನೆಯದಾಗಿ ಧನ್ಯವಾದ.
ಭಾರತೀಯ ಜನತಾ ಪಕ್ಷ ಬದಿಯಡ್ಕ ಪಂಚಾಯತ್ ಸಮಿತಿಯ ಆಶ್ರಯದಲ್ಲಿ ಜರುಗಿದಂತಹ ಇವತ್ತಿನ ಆಮಂತ್ರಣ ಬಿಡುಗಡೆಯ ಕಾರ್ಯಕ್ರಮ ತಮಗೆಲ್ಲರಿಗೂ ತಿಳಿದಿರುವಂತೆ ಅಕ್ಟೋಬರ್ 5ನೇ ತಾರೀಕಿನಂದು ನೀರ್ಚಾಲ್ನಲ್ಲಿ ಬೇಳ ವಿಷ್ಣುಮೂರ್ತಿ ನಗರದಲ್ಲಿ ನಡೆಯುವಂತಹ ಶಂಕರ ರಜತ ಸಂಭ್ರಮದ ಕಾರ್ಯಕ್ರಮ ಮತ್ತು ಬೃಹತ್ ಕಾರ್ಯಕರ್ತರ ಸಮಾವೇಶ. ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಇವತ್ತು ನಾವಿಲ್ಲಿ ಬಿಡುಗಡೆ ಮಾಡಿದ್ದೇವೆ. ನಿಮಗೆಲ್ಲರಿಗೂ ಈಗಾಗಲೇ ವೇದಿಕೆಯಲ್ಲಿರುವವರೆಲ್ಲರೂ ತಿಳಿಸಿದ್ದಾರೆ. ಶಂಕರ್ ಅವರ 25 ವರ್ಷದ ಸಾಧನೆ ಸಮಾಜಕ್ಕೆ ಮುಟ್ಟಿಸುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಇವತ್ತು ಮಾಡಬೇಕಿದೆ. ಅವರು ಮಾಡಿದಂತಹ ಸಾಧನೆಯನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳುವಂತಹ ಕೆಲಸ ನಾವೆಲ್ಲ ಪಕ್ಷದ ಕಾರ್ಯಕರ್ತರು ಸೇರಿಕೊಂಡು ಸಮಾಜಕ್ಕೆ ಸಮರ್ಪಿಸಬೇಕಾದಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದೇವೆ. ಕೇವಲ ಜನಪ್ರತಿನಿಧಿಯಾಗಿದ್ದುಕೊಂಡು ಮಾತ್ರ ಸೇವೆ ಸಲ್ಲಿಸುವುದು ಮಾತ್ರವಲ್ಲ, ಜನಪ್ರಿಯ ಜನಪ್ರತಿನಿಧಿಯಾಗಿ ಕಳೆದ 25 ವರ್ಷವನ್ನು ಕಳೆದಂತಹ ಅವರ ಸಾಮಾನ್ಯ ಸರಳ ವ್ಯಕ್ತಿತ್ವದ ಶಂಕರಣ್ಣ ಅವರ ರಜತ ಸಂಭ್ರಮದ ಇವತ್ತಿನ ಈ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದು ನಮ್ಮೆಲ್ಲರ ಚಿರಪರಿಚಿತರಾದಂತಹ ಶ್ರೀಯುತ ಜ್ಯೋತಿಷಿ ಕೃಷ್ಣಮೂರ್ತಿ ಪುದುಕೋಳಿಯವರು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಪಕ್ಷದ ವತಿಯಿಂದ ಹಾಗೂ ನಿಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸಿಕೊಳ್ತಿದ್ದೇನೆ. ಬದಿಯಡ್ಕ ಮತ್ತು ಮಂಡಲ ಸಹಿತ ಎಲ್ಲ ಪದಾಧಿಕಾರಿಗಳು, ಭಾಜಪದ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸಿಕೊಳ್ತಿದ್ದೇನೆ. ಈಗಾಗಲೇ ತಮಗೆಲ್ಲರಿಗೂ ಬದಿಯಡ್ಕ ಪಂಚಾಯತ್ ಕಾಸರಗೋಡು ಜಿಲ್ಲೆಯಲ್ಲಿ ತಿಳಿದಿರುವಂತೆ ನಮೋ ಬ್ರಿಗೇಡ್ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿ ಅದರ ಸಂಚಾಲಕತ್ವವನ್ನು ವಹಿಸಿಕೊಂಡು ನಿರ್ದೇಶನವನ್ನು ಮಾಡಿಕೊಂಡು ಹಲವಾರು ಯುವಕರನ್ನು ಸಮಾಜ ಸೇವೆಗೆ ಮುಡಿಪಾಗಿಡುವಂತಹ ಒಂದು ಬೃಹತ್ ಕಾರ್ಯಕ್ರಮವನ್ನು, ಕೆಲಸವನ್ನು ಮಾಡ್ತಿರುವಂಥ ನನ್ನ ಆತ್ಮೀಯರಾದಂಥ ಸಂತೋಷ್ ಮಾನ್ಯ ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸಿಕೊಳ್ತಿದ್ದೇನೆ. ಈ ರಜತ ಸಂಭ್ರಮದ ಸಂಪೂರ್ಣ ಹೊಣೆ ಮತ್ತು ಯಶಸ್ವಿಗೆ ನಾವೆಲ್ಲರೂ ಕಾರಣೀಭೂತರು. ನೀವೆಲ್ಲರೂ ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ನೀವು ಕೂಡ ಈ ರಜತ ಸಂಭ್ರಮದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಬದಿಯಡ್ಕದ ಕಾಸರಗೋಡು ಜಿಲ್ಲೆಯ ಚರಿತ್ರೆಯಲ್ಲಿ ಒಂದು ಅಪೂರ್ವವಾದಂಥ ಕಾರ್ಯಕ್ರಮ ಹೊರಹೊಮ್ಮಲಿ ಎಂಬುದಾಗಿ ಆಶಿಸಿಕೊಳ್ತಾ ಸೇರಿರುವಂಥ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸಿಕೊಳ್ತಾ ಸಭಾ ಕಾರ್ಯಕ್ರಮವನ್ನು ಅಧ್ಯಕ್ಷರ ಅನುಮತಿ ಮೇರೆಗೆ ಇವತ್ತಿನ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತೇನೆ. ವಂದನೆಗಳು.